ನಮಸ್ಕಾರ ವೀಕ್ಷಕರೇ, Ask India ಸ್ವಾಗತ. ನಾನು ವಿಠಲ್ ಪವಾರ್.
ಹೋಟೆಲ್ನ ಬಹುತೇಕ ಟೇಬಲ್ ಮೇಲೆ ಮದ್ಯದ ಬಾಟಲಿಗಳು. ಪೊಲೀಸರ ಭಯವೇ ಇಲ್ಲ. ಭಯವೇ ಇಲ್ಲದೆ ಹೋಟೆಲ್ನಲ್ಲಿ ಅಕ್ರಮ ಮದ್ಯ ಮಾರಾಟ. ಬೋರ್ಡ್ ಮಾತ್ರ ಡ್ರಿಂಕ್ಸ್ಗೆ ಅವಕಾಶ ಇಲ್ಲ ಅಂತ. ಆದ್ರೆ ಹೋಟೆಲ್ನಲ್ಲಿರುವಂತಹ ಬಹುತೇಕ ಟೇಬಲ್ ಮೇಲೆ ಮದ್ಯದ ಬಾಟಲ್.
ಎರಡು ಗ್ಲಾಸ್ ಕೊಟ್ಟು.
ಬಂದ್ ಮಾಡತ್ತಿಲ್ಲ.
ಒಂದ ಹಾಂ, ಈಗ ಅಲ್ಲಿ ಹೋಗ್ಬ್ರಿ, ಅಲ್ಲಿ ಮಾರ್ತಾರ.
ಎಲ್ಲಿ ಸರ್?
ಅಲ್ಲಿ ಇಲ್ಲಿ ಪೂರ್ತಿ ಹೋಟೆಲ್ ಐತಲ್ರಿ, ಶ್ರೇಯಾ ಹೋಟೆಲ್ ಐತಲ್ರಿ.
ಎಲ್ಲಿ ಎಲ್ಲಿ ಸರ್ ಹೇಳ್ರಿ. ಎಲ್ಲಿ ರೀ? ಶ್ರೇಯ ಹೋಟೆಲ್ ಇದು ಅಲ್ಲೇನು ಕೊಡ್ತಾರೆ?
ಹಾಂ, ಎಲ್ಲಿ ಕುಡಿಯಾಕ ಕೊಡ್ತಾರೆ,
ಬರ್ರಿ ಅಲ್ಲಿ ಅಲ್ಲಿ ಬರ್ರಿ.
ಅಲ್ಲಿನೂ ಹೋಗ್ತೀನಿ.
ಎಲ್ಲ ಹೋಗ್ರಿ.
ಅದೇ ಸರ್, ಒಬ್ಬರಿಂದ ಬಂದ್ ಮಾಡಿದ್ರೆ ಎಲ್ಲರದು ಇದಾಗ್ತೈತಲ್ಲ ಅಂತ ಹೇಳತ್ತೇವೆ ನಾವು.
ಹೌದು, ಅಲ್ಲಿ ಮಾಡ್ಕೊಂಡು ಹೋಗ್ರಿ.
ಒಂದೇ ಕಡೆ ಅಂತಲ್ಲ, ನೀವು ಎಲ್ಲ ಹೇಳ್ತೀರಿ, ನೀವೇ ತೋರಿಸಿದ್ದಲ್ಲಿ ಮಾಡ್ತೇವೆ ನಾವು.
ಮಾರ್ತೇವಂದ್ರೆ ಮಾಡ್ರಿ, ನಾವು ಮಾರ್ತೇವಪ್ಪ ಅಂದ್ರೆ ಮಾಡ್ರಿ.
ಹಾಂ ಹಾಂ, ಇಲ್ಲಾಂದ್ರೆ ಸರ್
ಮಾರಂಗಿಲ್ಲಪ್ಪ ಅಂದ್ರೆ ಏನು ಮಾಡ್ತೀರಿ? ಮಾರಂಗಿಲ್ಲ ಅಂದ್ರೆ ನಾವು ಮಾರಂಗಿಲ್ಲ ಅಲ್ಲಿ.
ಎಲ್ಲಿ ಮಾರಂಗಿಲ್ಲ ಸರ್?
ಸರಿ, ಮಾರಂಗಿಲ್ಲ ನಾವು. ಅವರ ತೊಂಬಂದು ಕೊಡ್ತಾರೆ ಇಲ್ಲಿ.
ಹೌದು ಸರ್.
ಹ್ಞೂ ರೀ.
ಈಗ ನಾನು ಇಟ್ಟಿದ್ದು ಗಿಟ್ಟಿದ್ದು ನೋಡಲಿಲ್ಲ.
ಎಲ್ಲಿ ಅವ್ರು ತೊಂಬಂದು ಕೊಡ್ತಾರ ಅಲ್ಲಿ, ಅವ್ರು ತೊಂಬಂದು ಕೊಡ್ತಾರ ಇಲ್ಲಿ.
ಹೌದಾ? ಆಯ್ತು ಸರ್, ಆಯ್ತು.
ಹ್ಞೂ,
ನೀವು ಎಲ್ಲ ಕಡೆ ನಿಮ್ಮದು ಒಂದಂತೇ ಬಂದಿಲ್ಲ, ನೀವು ಎಲ್ಲಿ ಹೇಳ್ತಿರಲ್ಲ, ನೀವು ಎಲ್ಲಿ ಕೈ ಮಾಡಿ ತೋರಿಸ್ತೀವಿ ಅಲ್ಲಿ ಹಾಕ್ತೇವೆ ನಾವು.
ಹಾಂ,
ಎಲ್ಲ ಬಂದ್ ಮಾಡ್ರಿ, ಎಲ್ಲ ಬಂದ್ ಮಾಡ್ರಿ, ಎಲ್ಲವೂ ಬಂದ್ ಮಾಡಿ ಕಂಪ್ಲೇಂಟ್ ನಾವು ಬಂದ್ ಮಾಡ್ತೇವೆ.
ಹ್ಞೂ ಹ್ಞೂ
ಎಲ್ಲ ಕಡೆಗೆ ಬಂದ್ ಮಾಡಿಸ್ರಿ, ನಾವು ಬಂದ್ ಮಾಡ್ತೇವೆ.
ನಿಮ್ದ ಅವ್ರದ ಇದಂತೇಳಿ ಏನಿಲ್ಲ.
ಹಾಂ, ಅದು ಹೆಂಗೆ ಇಲ್ಲ ಇಲ್ಲ ಇದು ಲೈಸೆನ್ಸ್ ಹೆಂಗೆ ಅದಾವಲ್ರಿ, ಹಂಗೆ ಮಾಡ್ಸಕ್ಕೆ ಚಲೋ ಮಾಡ್ರಿ, ನಾವು ಹಂಗೆ ಮಾಡ್ತೇವೆ ರೀ.
ಹ್ಞೂ, ಆಯ್ತು. ನಿಮ್ದು ಒಬ್ಬರದ ಅವ್ರದ್ದು ನಾವು ಇದಿಲ್ಲ,
ಒಬ್ರಿಗೊಂದು ಒಬ್ರಿಗೊಂದು ಆಗಬಾರ್ದ್ರಿ.
ಒಬ್ರಿಗೊಂದು ಒಬ್ರಿಗೆ ಹಂಗೆ ಆಗ್ತದೆ
ಆಗಬಾರ್ದು. ಅದೇ
ಎಲ್ಲ ಕಡೆ
ಸರ.
ನಮ್ದು ಒಂದು
ಅಂತ ಕರೆಕ್ಟ್ ಮಾಡ್ಕೊಂಬರ್ರಿ. ಹಳ್ಳ್ಯಾಗ ಪಳ್ಳ್ಯಾಗ ಮಾರೋದು ಕಟ್ ಬಂದ್ ಮಾಡ್ರಿ.
ಎಲ್ಲ.
ಈಗ ನೀರ್ ಮಾರೋದು ಅಲ್ಲಿ ಒಳಗಡೆ ಹಂಗ ಈಗ ನಮ್ಮ ಮನೆ ಪದ್ರ ಬಂದು ಹಂಗ ಅವ್ರಿಗೆ ಮಾಡ ನಮಗೆ ತೊಂದ್ರೆ ಆಗದಂಗೆ ಸಮಸ್ಯೆ ಇಲ್ಲ.
ಹಾಂ ರೀ. ಬರ್ರಿ. ಓಕೆ. ಹಾಂ ಹಾಂ ರೀ.
ವ್ಯಾಪಾರ ಹೇಳಕ್ ಬರಲ್ಲ.
ಅಲ್ಲ, ಇಲ್ಲಿದ್ದ ಕುಂದ್ರತ.
ಕುಡಿಯೋದ್ ಚೇಂಜರ್ ಮಾಡಿದ್ರೆ ಮಾತ್ರ ನಾವ್ ನೀವ್ ಯಾರ ಹತ್ರ ಇದ್ದಾನೆ ಅಲ್ಲಿ ಏನ್ ಬಂದು ಕುಡ್ ಶಾಪ್ ನೋಡಿ ಈಗ ಅಲ್ಲಿ ತಪ್ಪು ಶಾಪ್ ಒಳಗಡೆ ಪಕ್ಕದ ತರದ್ರೆ ನಮ್ ಹಂಗಾಗಿ.
ಹಾಂ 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 ರೀ. ಹ್ಞೂ. Okay okay.
ಹೇಳ್ರಿ.
ಸರ್, ವಿಠಲ್ ಪವಾರ್ ಅಂತೇಳಿ Ask India News ಮಾತಾಡೋದು ರೀ.
ಯಾರಂತ್ರಿ?
Ask India News Vittal Pawar ರೀ.
ಹಾಂ, ಹೇಳ್ರಿ ವಿಠಲ್ ಅವ್ರೆ.
ಹಾಂ ಸರ್, ಏನಿಲ್ಲ, ಅದು ಮಧ್ಯಾಹ್ನ ಅಲ್ಲಿ ನಮ್ಮ ರಿಪೋರ್ಟ್ರ್ ಹೋಗಿದ್ರು.
ಹ್ಞೂ ರೀ.
ಇನ್ನೂವರ್ಗು ಏನು ಕೇಸ ಮಾಡಿಲ್ಲಂತೆ. ನಾಳೆ ಅದು ಪೇಪರ್ನಾಗ ಬರೀಬೇಕಾಯ್ತು ರೀ. ಏನು ಮಾಡಂತೀರೋ ಹೆಂಗೋ ಅಂತೇಳಿ.
ಹ್ಞೂ ರೀ. ಅಲ್ರಿ, ನಾವು ಹೋಗಿ ಅಲ್ಲಿ ಚೆಕ್ ಮಾಡ್ತೀವಿ ತಡ್ರಿ, ಯಾಕೆ ಅಷ್ಟು ಇದು ಮಾಡಾಕತ್ತೀರಿ? ಹಾಂ, ನಾವು ಬೇರೆ ಡ್ಯೂಟಿದಾಗ ಅದೀವಿ ರೀ, ಆಯ್ತಾ?
ಇನ್ನೂವರ್ಗು ನೀವು ಹೌದು.
ನಮ್ಮದು ಡ್ಯೂಟಿ ಇರ್ತಾವೆ. ನೀವು ಹೇಳಿದ ತಕ್ಷಣ ಹೋಗೋದಲ್ಲ.
ಹೌದಲ್ಲ.
ಹೋಗ್ತೀನಿ ರೀ, ಸಾಯಂಕಾಲ ಹೋಗ್ತೀನಿ.
ಸಾಯಂಕಾಲ ಅಂದ್ರೆ ಅವರು ಮತ್ತೆ ಬೇರೆ ಮಾಡ್ತಾರೆ, ಹಂಗಲ್ಲ ರೀ.
ಏನು?
ಅಂದ್ರೆ ಡ್ಯೂಟಿ ಅಂದ್ರೆ ಒಂದೇ ಅಲ್ಲ ರೀ. ನಿಮ್ಗೆ ಇನ್ಫಾರ್ಮೇಷನ್ ನಾವೇ ಕೊಡೋರು, ನಾವು ಕೊಡೋರು ಇನ್ಫಾರ್ಮೇಷನ್ ನಿಮಗೆ.
ಏನು ಡ್ಯೂಟಿ ಅಂದ್ರೆ ಒಂದೇ ಅಲ್ಲ ರೀ.
ನಾವು ಬರ್ರಿ ಸರ್, ಹಿಂಗೆ ಇಲ್ಲಿಗಲ್ ನಡೆಯತ್ತಂದ್ರೆ ನೀವು ಬರೋಂಗಿಲ್ಲ.
ಆಯ್ತು ರೀ.
ಎಲ್ಲಿದ್ದೀರಿ ಸರ್ ನೀವು ಈಗ?
ಏನು ಬರಂಗೆ? ನಾ ಈಗ ನಮ್ಮದು ಡ್ಯೂಟಿ ಹಾಕಿರ್ತಾರೆ ರೀ, ಎಸ್ಕಾರ್ಟ್ ಡ್ಯೂಟಿ ಅಂತೇಳಿ.
ಅದೇ ಎಲ್ಲ ಎಲ್ಲ ಸರ್ ಅದು?
ಎಲ್ಲಂದ್ರೆ ಎಲ್ಲಿ ರೀ, ಅವು ಟ್ಯಾಂಕರ್ ಗಾಡಿಗಳು ಇರ್ತಾವೆ, ಅವ್ರದ್ದು ಎಸ್ಕಾರ್ಟ್ ಮಾಡಿ ಬಿಟ್ಟು ಬರೋದು ಇರ್ತದೆ ರೀ. ಅಲ್ಲದೀವಿ ನಾವು.
ಅದೇ ರೀ, ಎಲ್ಲದು?
ಏಯ್, ಎಲ್ಲದು ಏನದು ಅಂದ್ರೆ ನಿಮ್ಗೆ ಯಾಕೆ ಹೇಳ್ಬೇಕು ರೀ ನಾವು? ನಮ್ಮದು ಡ್ಯೂಟಿ ಇದ್ರನ್ಯಾಗ ಅದೀವಿ ನಾವು.
ಅದೇ ಸರ್, ನಿಮ್ಮ ಡ್ಯೂಟಿನ ಅರುಣ್ ಕುಮಾರ್ ಸರ್ಗೂ ಮಾತಾಡಿದೆ ನಾನು, ಅವರು ಇನ್ಸ್ಪೆಕ್ಟ್ರ್.